Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆರೆಮೀಯ 30ನೇ ಅಧ್ಯಾಯ 18ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನು ಯಾಕೋಬಿನ ಮನೆಗಳ ದುರಾವಸ್ಥೆಯನ್ನು ತಪ್ಪಿಸಿ ಅದರ ನಿವಾಸಗಳನ್ನು ಕರುಣಿಸುವೆನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನಾತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಮಗನೇ, ಮಗಳೇ, ನಾನು ನಿನ್ನ ಮನೆಯ ದುರಾವಸ್ಥೆಯನ್ನು ತಪ್ಪಿಸುವವನಾಗಿದ್ದೇನೆ, ನಿನ್ನ ನಿವಾಸಗಳನ್ನ ಕರುಣಿಸುವವನಾಗಿದ್ದೇನೆ ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಆತನು ಮಾತನಾಡುವವನಾಗಿದ್ದಾನೆ. ಇವತ್ತು ನಮ್ಮ ಜೀವಿತದಲ್ಲಿ ಇರುವಂತಹ ದುರಾವಸ್ಥೆಗಳನ್ನ ದೇವರೇನ್ ಮಾಡುವವರಾಗಿದ್ದಾರೆ? ತಪ್ಪಿಸುವವರಾಗಿದ್ದಾರೆ. ಇಸ್ರಾಯೇಲರ ಜೀವಿತದಲ್ಲಿ ಬಂದಂತಹ ದುರಾವಸ್ಥೆಗಳನ್ನ ದೇವರೇನ್ ಮಾಡಿದನು? ತಪ್ಪಿಸಿದನು. ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮ್ಮ ಮನೆಗಳಲ್ಲಿ ಕ್ರಿಯೆ ಮಾಡ್ತಾ ಇರುವಂತಹ, ನಮ್ಮ ಕುಟುಂಬಗಳಲ್ಲಿ ಕ್ರಿಯೆ ಮಾಡ್ತಾ ಇರುವಂತಹ ಎಲ್ಲ ವಿಧವಾದ ದುರಾವಸ್ಥೆಗಳನ್ನ ದೇವರೇನ್ ಮಾಡುವವರಾಗಿದ್ದಾರೆ? ತೆಗೆದಾಕುವವರಾಗಿದ್ದಾರೆ. ನಾವು ಪ್ರಾರ್ಥಿಸಬೇಕು, ದೇವರೇ, ಇಸ್ರಾಯೇಲರಿಗೆ ಒದಗಿದಂತಹ ದುರಾವಸ್ಥೆಗಳನ್ನ ನೀನ್ ಮಾರ್ಪಡಿಸಿ ಅವರ ಮನೆಗಳನ್ನ ನೀನ್ ಆಶೀರ್ವಾದ ಮಾಡದೆ, ಅವರ ನಿವಾಸಗಳನ್ನ ನೀನ್ ಕರುಣಿಸದೆ. ಅದೇ ಪ್ರಕಾರವೇ ನನ್ನ ಜೀವಿತದಲ್ಲಿ ಸ್ವಾಮಿ ನೀನ್ ಕಾರ್ಯವನ್ನ ಮಾಡಿ, ನನ್ನ ಮನೆಯಲ್ಲಿ ಕ್ರಿಯೆ ಮಾಡ್ತಾ ಇರುವಂತಹ, ನನ್ನ ಕೆಲಸ ಕಾರ್ಯದಲ್ಲಿ ಕಾರ್ಯ ಮಾಡ್ತಾ ಇರುವಂತಹ ಎಲ್ಲ ದುರಾವಸ್ಥೆಗಳನ್ನ ನೀನ್ ತಪ್ಪಿಸಿ, ನನ್ನ ನಿವಾಸಗಳನ್ನ ನೀನ್ ಕರುಣಿಸು, ನನ್ನ ಕೆಲಸ ಕಾರ್ಯಗಳನ್ನ ನೀನ್ ಕರುಣಿಸು, ನನ್ನ ಜೊತೆಲಿ ನೀನ್ ಬಾ ಅಂತ ಹೇಳುವಾಗ ಕರ್ತನಾತ್ಮನ ಖಂಡಿತವಾಗಿಯೂ ನಮ್ಮನ್ನ ಆತನು ಕರುಣಿಸುವವನಾಗಿದ್ದಾನೆ. ಎಲ್ಲ ದುರಾವಸ್ಥೆಗಳಿಂದ ದೇವರು ನಮ್ಮನ್ನ ತಪ್ಪಿಸುವವರು ಆತನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡುವ ಜನಗಳನ್ನು ಸಂಧಿಸು. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕಾರ್ಯವನ್ನ ಮಾಡಿ, ಎಲ್ಲ ವಿಧವಾದ ದುರಾವಸ್ಥೆಗಳಿಂದ ಅವರ ಕುಟುಂಬಗಳನ್ನ, ಮನೆಗಳನ್ನ ತಪ್ಪಿಸಿ, ನಿವಾಸಗಳನ್ನ ಕರುಣಿಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್, ಆಮೇನ್.